ಫ್ಯಾಮಿಲಿ ಜೊತೆ ಸಂಕ್ರಾಂತಿ ಆಚರಿಸಿದ್ದಾರೆ ನಟ ದರ್ಶನ್. ರಿಲ್ಯಾಕ್ಸ್ ಮೂಡಲ್ಲಿ ಕೂಡ ಇದ್ದಾರೆ. ಫಿಸಿಯೋಥೆರಪಿಯಲ್ಲಿಯೇ ದರ್ಶನ್ಗೆ ಬೆನ್ನು ನೋವು ಸ್ವಲ್ಪ ಮಟ್ಟಿಗೆ ಗುಣಮುಖವಾಗಿದೆಯಂತೆ. ದರ್ಶನ್ ಈಗ ಆಪರೇಷನ್ ಮಾಡಿಸ್ತಾರೆ, ಆಗ ಆಪರೇಷನ್ ಮಾಡಿಸ್ತಾರೆ, ಇದೆಲ್ಲ ಮಾತುಗಳಿತ್ತಲ್ಲ. ಈಗ ನೋಡಿದ್ರೆ ದರ್ಶನ್ ನಡಿಗೆಯಲ್ಲಿಯೂ ಕೂಡ ವ್ಯತ್ಯಾಸ ಆಗಿದೆ, ಸುಧಾರಣೆಯ ಕಡೆಗೆ. ಫಿಸಿಯೋಥೆರಪಿಯಲ್ಲಿಯೇ ಅವರಿಗೆ ಸ್ವಲ್ಪ ಮಟ್ಟಿಗೆ ಬೆನ್ನು ನೋವು ಗುಣಮುಖವಾಗಿದ್ದಂತೆ. ಬೆನ್ನು ನೋವಿನಲ್ಲಿ ಶೇಕಡ ಇಪ್ಪತ್ತರಷ್ಟು ಟ್ವೆಂಟಿ ಪರ್ಸೆಂಟ್ ಚೇತರಿಕೆ ಅವ್ರಿಗಾಗಿದೆಯಂತೆ. ಮಣಿಪಾಲ್ ಆಸ್ಪತ್ರೆಯ ವೈದ್ಯರು ಮಾತನ್ನು ಕೇಳಿಬಿಟ್ಟು ದರ್ಶನ್ಗೆ ಖುಷಿಯಾಗಿದೆ. ನಿಮ್ಮ ಬೆನ್ನು ನೋವು ಟ್ವೆಂಟಿ ಪರ್ಸೆಂಟ್ ರೆಡ್ಯೂಸ್ ಆಗಿದೆ ನಿಮಗೆ ಅಂತ ಹೇಳಿದ್ದಾರೆ. ಕಡಿಮೆ ಆಗಿಬಿಟ್ಟಿದೆ ನಿಮಗೆ ಅಂತ ಈ ಮಾತು ಕೇಳಿ ಖುಷಿಯಾಗಿದ್ದಾರೆ ದರ್ಶನ್ ಅವರು. ಆಸ್ಪತ್ರೆಗೆ ಬಂದಿದ್ದಂತಹ ನಟ ದರ್ಶನ್ಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ವೈದ್ಯರು. ಬೆನ್ನು ನೋವಿನ ಚಿಕಿತ್ಸೆಗೆ ನಟ ದರ್ಶನ್ ಆಸ್ಪತ್ರೆಗೆ ಬಂದಿದ್ದರು. ಆಪರೇಷನ್, ಸರ್ಜರಿ, ಇನ್ನೊಂದು ಮತ್ತೊಂದೆಲ್ಲ ಕೇಳ್ತಾ ಇದ್ವಲ್ಲ, ಇದರ ಮಧ್ಯದಲ್ಲಿ ಒಂದು ಸಮಾಧಾನದ ಸಂಗತಿ ದರ್ಶನ್ಗೆ. ಈಗ ಬೆನ್ನು ನೋವು ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿ ಎಪಿಡ್ಯೂರಲ್ ಇಂಜೆಕ್ಷನನ್ನು ವೈದ್ಯರು ಕೊಟ್ಟಿದ್ದಾರೆ ಡಾಕ್ಟರ್ ಅಜಯ್ ಹೆಗ್ಡೆ ಅವರು. ಒಂದು ವಾರ ಅಬ್ಸರ್ವನ್ನು ಮಾಡ್ತಾರಂತೆ ಮಣಿಪಾಲ್ ಆಸ್ಪತ್ರೆ ವೈದ್ಯರು. ಒಂದು ವಾರದಲ್ಲಿ ಏನು ಬ್ಲಾಕ್ ಆಗಿದೆಯೋ ಅದು ಕ್ಲಿಯರ್ ಆಗದೇ ಇದ್ದರೆ ಆಗ ಬೇಕಾದರೆ ಆಪರೇಷನ್ ಮಾಡೋಣ ಅಂತ ಹೇಳಿದ್ದಾರಂತೆ. ಸದ್ಯ ಫಿಸಿಯೋಥೆರಪಿ ಮುಂದುವರಿಸಬೇಕು ಅಂತ ಹೇಳಿ ವೈದ್ಯರ ಸೂಚನೆ ಇದೆ. ನಟ ದರ್ಶನ್ ಅಂದರೆ ದೀಪಾವಳಿಗೆ ರಿಲೀಸ್ ಆಗಿದ್ದರು ಅವರು. ಅದಾದ ಮೇಲೆ ಇದೀಗ ಸಂಕ್ರಾಂತಿ ಸಂಭ್ರಮದಲ್ಲೂ ಕೂಡ ನಟ ದರ್ಶನ್ ಭಾಗಿಯಾಗಿರೋದು. ಇಡೀ ಫ್ಯಾಮಿಲಿ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಂಕ್ರಾಂತಿ ಸಡಗರ ಸಂಭ್ರಮದಲ್ಲಿ ಇವರೆಲ್ಲರೂ ಕೂಡ ಇದೀಗ ಭಾಗಿಯಾಗಿದ್ದಾರೆ. ಸುಮಾರು ಆರು ತಿಂಗಳ ಕಾಲ ಒದ್ದಾಡಿತ್ತು ಈ ಫ್ಯಾಮಿಲಿ. ದರ್ಶನ್ ಆಗ ಜೈಲಲ್ಲಿದ್ದರು. ಇದೀಗ ಜೈಲಿಂದ ಆಚೆ ಬಂದ ಮೇಲೆ ಸಂಕ್ರಾಂತಿ ಸಂಭ್ರಮದಲ್ಲಿ ನಟ ದರ್ಶನ್ ಫ್ಯಾಮಿಲಿ ಇದೆ.